ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ಲಿ ಮ್ಯಾಮ್? ಬ್ಲೌಸ್ ಎಲ್ಲ ಕಟ್ ಮಾಡಿ ಇಟ್ಬಿಟ್ಟಿದ್ದೀರಾ, ವರ್ಕ್ ಬ್ಲೌಸ್ನ ಈಗ ಹೇಗೆ ಸ್ಟಿಚ್ ಮಾಡಬೇಕು ಅಂತ ಹೇಳ್ಕೊಡ್ಬೇಕಲ್ಲ ಮ್ಯಾಮ್ ಅಂತ ಅಂತಿದ್ದೀರಾ? ಎಸ್, ವರ್ಕ್ ಮಾಡಿರೋ ಬ್ಲೌಸ್ನ ಹೇಗೆ ಕಟಿಂಗ್ ಮಾಡಬೇಕು ಅಂತ ತೋರಿಸಿದೆ ಅಲ್ಲ, ಅದನ್ನು ಹೇಗೆ ಸ್ಟಿಚ್ ಮಾಡಬೇಕು ಅಂತ ಇವತ್ತಿನ ಕ್ಲಾಸಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಓಕೆ, ಅದಕ್ಕೂ ಮುಂಚೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಏನಕ್ಕಪ್ಪ ಅಂದರೆ ನಾವು ಕಟಿಂಗ್ ಸಪ್ರೇಟು, ಸ್ಟಿಚಿಂಗ್ ಸಪ್ರೇಟು ವೀಡಿಯೋಗಳು ಹಾಕಿರೋದ್ರಿಂದ ನಿಮಗೆ ಕಂಟಿನ್ಯೂಸ್ ಆಗಿ ವೀಡಿಯೋಗಳು ಬರಲ್ಲ. ಓಕೆ, ನಿಮ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಮಾತ್ರ ನಾವು ಹಾಕಿದ ತಕ್ಷಣ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿದ್ರೆ ಮಾತ್ರ ನಾವು ಹಾಕಿದ ತಕ್ಷಣ ನೋಟಿಫಿಕೇಶನ್ ನಿಮಗೆ ಬಂದೋಗುತ್ತೆ. ಪ್ರತಿ ಒಂದು ವೀಡಿಯೋನ ನೀವು ಕಂಟಿನ್ಯೂಸ್ ಆಗಿ ನೋಡ್ಬೋದು. ಫಸ್ಟ್ ಕಟಿಂಗ್ ಆಗಲಿ, ಸ್ಟಿಚಿಂಗ್ ಆಗಲಿ, ಎಲ್ಲ ವೀಡಿಯೋನು ನಿಮಗೆ ಕಂಟಿನ್ಯೂಸ್ ಆಗಿ ಬರುತ್ತೆ. ಅದಕ್ಕೋಸ್ಕರ ಖಂಡಿತ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಓಕೆನಾ? ಸರಿ ಕಣ್ರೋ, ಇವಾಗ ಸ್ಟಿಚಿಂಗ್ ಮಾಡೋ ಟೈಮ್ ಆಗುತ್ತೆ. ನೀಟಾಗಿ ನೋಡ್ಕೊಳ್ಳಿ ಒಂದ್ಸಲ. ಫಸ್ಟು ನೋಡಿದ ತಕ್ಷಣ ಹೊಲಿಯಕ್ಕೆ ಕುತ್ಕೋಬೇಡಿ, ಒಂದ್ಸಲ ನೋಡ್ಕೊಳ್ಳಿ. ನೋಡಿ ಆದಮೇಲೆ ಇನ್ನೊಂದ್ಸಲ ಹೊಲಿಬೇಕಾದ್ರೆ ಒಂದ್ಸಲ ನೋಡ್ಕೊಳ್ಳಿ, ಅವಾಗ ಅರ್ಥ ಆಗುತ್ತೆ, ಓಕೆನಾ? ಸರಿ, ಇವಾಗ ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ಲಾ? ಬನ್ನಿ. ಓಕೆ, ಇವಾಗ ಫ್ರಂಟನ್ನು ತೊಗೊಂಡಿದ್ದೀನಿ ವರ್ಕ್ ಇರೋದು. ಅದನ್ನು ಹೇಗೆ ಅಟ್ಯಾಚ್ ಮಾಡಬೇಕು ಅಂದರೆ, ನಾವು ಲೈನಿಂಗ್ ಎಲ್ಲ ಮಾರ್ಕ್ ಹಾಕಿದ್ವಿ, ಕಟ್ ಮಾಡ್ಕೊಂಡಿದ್ವಿ ಅಲ್ಲ ನೆನ್ನೆಲ್ಲ, ಇದನ್ನು ನೀಟಾಗಿ ಕೂರಿಸ್ಕೋಬೇಕು. ಸೀದದ್ರ ಮೇಲೆ ಲೈನಿಂಗ್ನ ಕೂರಿಸ್ಕೋಬೇಕು ಈ ರೀತಿ, ಓಕೆನಾ? ನೀಟಾಗಿ ಕೂತಿದೆ ನೋಡಿ. ಇವಾಗ ಇಲ್ಲಿ ಒಂದು ಸ್ಟಿಚ್ ಹಾಕೋಣ. ಇಲ್ಲಿ ಸರಿ ಬಂದಿಲ್ಲ, ನಿಮ್ಗೆ ಆಮೇಲೆ ತೋರಿಸ್ತೀನಿ. ಆಮೇಲೆ ಉಲ್ಟ, ಅದು ಡಮ್ಮಿ ಸ್ಟಿಚ್ಚು, ಹಿಂಗೆ ಉಲ್ಟ ಮಾಡಿಕೊಂಡು ನೀಟಾಗಿ ಇನ್ನೊಂದು ಸ್ಟಿಚ್ನ ಹಾಕ್ಕೋಬೇಕು. ಇದು ಕರೆಕ್ಟಾಗಿ ಬರುತ್ತೆ. ಫಸ್ಟೇ ಹಿಂಗೆ ಹಾಕ್ಕೊಂಡ್ರೆ ಅಂದರೆ ಎಲ್ಲಿಂದ ಕಟ್ಟಾಗಿರೋದು ಗೊತ್ತಾಗಿರಲ್ಲ, ಹಾಗಾಗಿ ಈ ರೀತಿ ಉಲ್ಟದ್ರಲ್ಲಿ ಮತ್ತೆ ನಾವು ಸ್ಟಿಚ್ನ ಹಾಕ್ಕೋಬೇಕು. ಓಕೆ ನೋಡಿ, ಈಗ ಸ್ಟಿಚ್ ಆಯ್ತಲ್ಲ, ಈಗ ಕರೆಕ್ಟಾಗಿ ಬಂದಿದೆ ರೌಂಡ್ ಶೇಪ್. ಇವಾಗ ನಾವು ಕಟ್ ಮಾಡೋಣ. ಇದರಲ್ಲಿ ಫ್ರಂಟಲ್ಲಿ ಸ್ವಲ್ಪ ಮೇಲೆ ಹೋಗಿದೆ ಇದು ವರ್ಕಿಗೆ, ಬಟ್ ಅವ್ರು ವರ್ಕ್ ಮಾಡೋರು ಇನ್ನೊಂಚೂರು ಡೌನ್ ಮಾಡಿದರೆ ನಮ್ಮ ಮೆಜರ್ಮೆಂಟಲ್ಲಿ ಒಂದು ಕಾಲು ಭಾಗ ಮೇಲೆ ಹೋಗಿದೆ. ಅದನ್ನು ಇನ್ನೊಂದು ಫ್ರಂಟ್ ಅಟ್ಯಾಚ್ ಮಾಡ್ಕೋಬೇಕಾದ್ರೆ ಇನ್ನು ಕಾಲು ಭಾಗ ಮೇಲೆ ಅಟ್ಯಾಚಿಂಗ್ ಮಾಡ್ಕೋಬೇಕು. ಇದು ಅಟ್ಯಾಚಿಂಗ್ ಆದಮೇಲೆ ಈ ಭಾಗನೂ ಒಟ್ಟಿಗೆನೇ ಅಟ್ಯಾಚಿಂಗ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಇದನ್ನೆಲ್ಲ ಉಲ್ಟ ಕಿನ್ನರಿ ಮಾಡಿಕೊಂಡು ಇದು ಕಟ್ಟಿಂಗ್ ಆಗಿರುತ್ತೆ, ಇದು ಕಟ್ಟಿಂಗ್ ಆಗಿರುತ್ತೆ, ಎಷ್ಟೋ ಸಲ ಒಂದೇ ಕಡೆ ಬರೋ ಸಾಧ್ಯತೆಗಳು ಇರುತ್ತೆ. ಅದಕ್ಕೋಸ್ಕರ ಇದು ಅಟ್ಯಾಚಿಂಗ್ ಆಯಿತಾ, ಆಮೇಲೆ ಇದನ್ನು ಕೂಡ ಅಟ್ಯಾಚಿಂಗ್ ಮಾಡ್ಕೊಳ್ಳಿ.
ನೋಡಿ, ಈ ಥರ ಕಟಿಂಗ್ ಆಗಿರ್ತಾವಲ್ವ, ಎರಡು ಯಾವ ಕಡೆ ಅಂತ ಇದ್ರಲ್ಲಿ ಗೊತ್ತಾಗಲ್ಲ, ಎಲ್ಲ ಪ್ಲೈನೇ ಇರುತ್ತೆ. ಅದಕ್ಕೋಸ್ಕರ ಇದು ಕೂಡ ಈ ರೀತಿ ಇಟ್ಕೊಂಡು ಅಟ್ಯಾಚಿಂಗ್ ಮಾಡ್ಕೊಳ್ಳಿ. ಎಷ್ಟೋ ಸಲ ಈ ಥರ ಆಗಿದೆ ನಮ್ಮ ಕ್ಲಾಸಲ್ಲೇ, ಎಷ್ಟೋ ಜನ ಮಾಡ್ಕೊಂಡು ಬಂದಿರ್ತಾರೆ. ಅದಕ್ಕೆ ನಾನು ನಿಮ್ಗೆ ಪದೇ ಪದೇ ಹೇಳೋದು, ಈ ಥರ ನೋಡ್ಕೊಂಡು ಮಾಡಿ ನೋಡ್ಕೊಂಡು ಮಾಡಿ ಅಂತ. ಈ ರೀತಿ ಆಗಿದೆಯಲ್ವಾ, ಇದನ್ನು ಒಂದು ಪಾಯಿಂಟ್ ಇಲ್ಲಿಗೇನೆ ತೊಗೊಂಡ್ರೆ ಕರೆಕ್ಟಾಗಿ ಕೂತಿದೆ. ಇಲ್ಲಿಗೆ ತೊಗೊಂಡು ಸ್ಟಿಚ್ ಎಷ್ಟು ಹೋಗಿದೆಯೋ ಅಷ್ಟಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲೊಂಚೂರು ಜಾಸ್ತಿ ಹೋಗಿದೆ, ಇಲ್ಲೆಲ್ಲ ಮಾಮೂಲಿ ಹಾಫ್ ಇಂಚೇನೆ ಬಂದಿದೆ. ಆಗ ಎರಡೂ ಕಡೆನೂ ಒಂದೇ ಮೆಜರ್ಮೆಂಟು ಬರಬೇಕು. ಇದು ಅಷ್ಟೇ, ಇದು ಅಷ್ಟೇ. ಈಗ ಸ್ಟಿಚ್ ಹಾಕೋಣವಾ? ಓಕೆ, ಈಗ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿ ಕಂಪಲ್ಸರಿ ನ್ಯಾಚ್ನ ಹೊಡಿಲೇಬೇಕು. ನ್ಯಾಚ್ ಇಲ್ಲಿ ನೋಡಿ, ಈ ರೀತಿ ನ್ಯಾಚ್ ಕಂಪಲ್ಸರಿ ಹೊಡಿಬೇಕು. ಇದನ್ನು ಅಷ್ಟೇ, ಅದನ್ನು ಕಟ್ ಮಾಡಿಕೊಂಡು ಹೊಲಿತೀನಿ. ಇದನ್ನು ಉಲ್ಟಾ ಮಾಡಿ ಕಿನ್ನರಿ ಹಾಕೋಣ. ಕಿನ್ನರಿ ಎಲ್ಲಿ ಹಾಕ್ಬೇಕಪ್ಪ ಅಂತಂದರೆ ಇದನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಇಲ್ಲಿಗೆ ಹಾಕಿದ್ರೆ ಬಿದ್ದು ಬಿದ್ದು ಹೋಗುತ್ತೆ. ಇಲ್ಲಿ ಡಿಸೈನ್ಸ್ ಇರುತ್ತೆ ಅಲ್ಲ, ಡಿಸೈನಿಂದ ಈ ಕಡೆ ಬರಬೇಕು. ಹತ್ರದಿಂದ ತೋರಿಸ್ತೀನಿ ನೋಡಿ. ಇಲ್ಲಿ ಕಿನ್ನರಿ ಹಾಕೋದ್ಕಿಂತ ಈ ಡಿಸೈನ್ಗಳು ಬಂದಿರುತ್ತಲ್ಲ, ಇಲ್ಲಿ ಕೂರಿಸ್ಕೊಂಡು ಕಿನ್ನರಿನ ಹಾಕಿ. ಹೀಗೆ ಸ್ಯಾರಿ ಬಂದು ಆರೆಂಜ್ ಕಲರ್ ಇದೆ, ಹಾಗಾಗಿ ಕಲರ್ ಕಾಂಬಿನೇಷನ್ ಸಖತ್ತಾಗಿ ಕಾಣ್ತಾ ಇದೆಯಲ್ಲ, green and orange gold. Okay ನೋಡಿ, ಸ್ಟಿಚ್ಚು ಇಲ್ಲಿ ಬಂದಿಲ್ಲ, ಇಲ್ಲಿ ಬಂದಿದೆ, ಹೀಗೆ ಕಾಣಿಸುತ್ತೆ. ಇಲ್ಲಿ ಕಟ್, ಓಕೆನಾ, ಇದು ಕಂಪ್ಲೀಟ್ ಆಯಿತು. ಅದು ಸುತ್ತ ಹೊಲಿಬೇಕು, ತೋರಿಸ್ಕೊಡ್ತೀನಿ. ಈಗ ಇದನ್ನು ನೀಟಾಗಿ ಕಟ್ ಮಾಡಿ ಇದಕ್ಕೂ ಕೂಡ ಕಂಪಲ್ಸರಿ ನ್ಯಾಚ್ನ ಹೊಡಿಬೇಕು. ಹೀಗೆ ಕಂಪಲ್ಸರಿ ನ್ಯಾಚ್ನ ಹೊಡಿಬೇಕು. ಕಿನ್ನರಿ ಇದರಲ್ಲಿ ಇಲ್ಲೇ ಬರಲಿ, ಲಾಸ್ಟಲ್ಲಿ ಬರೋದು. ಅದು ಆ ಥರದಲ್ಲಿ ಈ ಕಡೆ ಲಾಸ್ಟಲ್ಲಿ ಬರಬಾರ್ದು, ಚೆನ್ನಾಗಿರಲ್ಲ, ಕಾಣಿಸತ್ತೆ ಅಲ್ಲ. ಹಾಗಾಗಿ ಇದು ಹತ್ರದಲ್ಲೇ ಬರಬೇಕು. ನೋಡಿ, ಇಷ್ಟು ಹತ್ರನೇ ಇರಬೇಕು. ಈ ರೀತಿ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಹತ್ರದಲ್ಲೇ ಬರಬೇಕು. ಡಾಟ್ ಕೂಡ ಹಿಡಿದು ತೋರಿಸ್ಬಿಡ್ತೀನಿ ನಿಮಗೆ. ಪಟ್ಟಿ ಪೀಸ್ ಎಲ್ಲ ನಿಮ್ಗೆ ಮಾಡೋಕ್ಕೆ ಬರುತ್ತೆ. ಡಾಟಲ್ಲಿ ಒಂದು ತುಂಬ ಜನದ ಮಿಸ್ಟೇಕ್ ಮಾಡ್ತಿರ್ತೀರ, ಹಾಗಾಗಿ ಡಾಟ್ನ ಹಿಡಿದು ತೋರಿಸ್ತೀನಿ. ಓಕೆ, ಓಕೆ, ಸುತ್ತ ಹೊಲಿಯೋಣ.
ಇಲ್ಲೂ ಅಷ್ಟೇ ಸುತ್ತ ಹೊಲಿಯೋಣ. ಓಕೆ, ಈಗ ಈ ಕಡೆ ಕೂಡ ಹೊಲ್ಕೊಳ್ಳೋಣ. ಓಕೆ, ಇದೆಲ್ಲ ಸುತ್ತ ಕಟ್ ಮಾಡಿಕೊಂಡು ಆಮೇಲೆ ಡಾಟ್ ಹಿಡಿಬೇಕು, ಆಯಿತಾ? ಕಂಪಲ್ಸರಿ ಇದೆಲ್ಲ ಮತ್ತೆ ಚೂರು ಬಿಟ್ಟಿದ್ದೀವಲ್ವ ಅಂತ ಬಿಡೋಕೆ ಹೋಗ್ಬಿಡಿ. ಎಲ್ಲ ನೀಟಾಗಿ ಎಕ್ಸ್ಟ್ರಾ ಲೈನಿಂಗ್ ಎಷ್ಟಿರುತ್ತೋ ಅಷ್ಟೇ ಎಲ್ಲ ಕಟ್ ಮಾಡ್ಕೊಳ್ಳಿ. ನಾನು ಕಟ್ ಮಾಡ್ಕೊಂಬರ್ತೀನಿ. ಓಕೆ ಓಕೆ, ಇವಾಗೆಲ್ಲ ಕಟ್ಟಿಂಗ್ ಎಲ್ಲ ಆಗಿದೆ. ಈಗ ಡಾಟ್ಗಳು ಹಿಡಿಯೋದು ನೋಡಿ, ಕರೆಕ್ಟಾಗಿ ಇದು ಸೆಂಟ್ರಲ್ಲಿ ಒಂಚೂರು ಮೇಲಕ್ಕೆ ಹೋಗ್ಬಿಟ್ಟಿದೆ ಯಾಕೋ. ಕರೆಕ್ಟಾಗಿ ಸೆಂಟ್ರ್ ಮಡಿಸಿದಾಗ ಇಲ್ಲಿ ಏನು ಕೇಳಿದ್ದು ಮೇಲಕ್ಕೆ ಹೋಗಿದ್ದು, ಇಲ್ಲೊಂಚೂರು ನಾವು ಮೇಲೆ ತೊಗೊಂಡಿವಲ್ಲ, ಹಾಗಾಗಿ ಅದು ಮೇಲಕ್ಕೆ ಹೋಗಿದೆ. ನಾವು ಇವಾಗ ಸೆಂಟ್ರಲ್ಲಿ 2 ಇಂಚಿಗೆ ಕರೆಕ್ಟಾಗಿ ನಾವು ಮಾರ್ಕ್ ಹಾಕಬೇಕು. ನಾನು ಏನಕ್ಕಪ್ಪ ಮಾರ್ಕೇ ರಾಂಗ್ ಹಾಕಿದ್ದೀನಾ ಅನ್ನಿಸ್ತು. ಮಾರ್ಕು ಸೆಂಟ್ರಲ್ಲೇ ಹಾಕಿದ್ದೀನಿ. ನಾವಿಲ್ಲೊಂದು ಪಾಯಿಂಟು ಕೆಳಗಡೆ ತೊಗೊಂಡ್ವಲ್ರಪ್ಪ, ಅದೇ ನಾವು ವರ್ಕಿಗೋಸ್ಕರ ಅಲ್ಲಿ, ಹಾಗಾಗಿ ಇದು ಸ್ವಲ್ಪ ಮೇಲೆ ಹೋಗಿದೆ ಅಷ್ಟೇ. ಸ್ವಲ್ಪ ಒಂದು ಹಾಫ್ ಇಂಚು ಏನು ಪ್ರಾಬ್ಲಮ್ ಆಗಲ್ಲ. ಶೋಲ್ಡರ್ ಹತ್ರ ಒಂಚೂರು ಮೇಲೆ ಕ್ರಾಸ್ ಇಟ್ಕೊಂಡ್ರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ನೋಡಿ. ಇದನ್ನು ಅಷ್ಟೇ ನೀಟಾಗಿ ಇದನ್ನು ಸೆಂಟ್ರ್ ಡಾಟೇ ಮೇಯ್ನು ಕಪ್ಸ್ ಕೂರ್ಲಿಕ್ಕೆ ಈ ಕಡೆ ಕರೆಕ್ಟಾಗಿ ಕುತ್ಕೋಬೇಕು. ಇದು ಈ ರೀತಿ ಬರಬೇಕು ಇಲ್ಲಿ ನೋಡಿ, ಈ ರೀತಿ ಕುತ್ಕೋಬೇಕು. ಚೆನ್ನಾಗಿ ಕಾಣಿಸ್ತಾ ಇದೆಲ್ಲ. ಸಂಜೆ ಹೊತ್ತು ಮಾಡ್ತಿರೋದ್ರಿಂದ ಕತ್ಲೆ ಕಾಣಿಸ್ತಿದ್ಯಾ? ಓಕೆ, ಈಗ ಈ ಡಾಟ್ನ ಹಿಡಿಯೋಣ. ಇದು ಕಂಪ್ಲೀಟ್ ಮಾಡೋಣ. ಲಾಸ್ಟಲ್ಲಿ ಈ ಡಾಟ್. ದಾರಗಳು ಅವಾಗ ಅವಾಗೆ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಲಾಸ್ಟ್ವರೆಗೂ ಹಂಗೆ ಉಳ್ಕೊಂಡ್ಬಿಡುತ್ತೆ. ನೋಡಿ ಎಷ್ಟು ನೀಟಾಗಿ ಬರುತ್ತೆ ಶೇಪ್. ಈ ರೀತಿ ಫ್ರಂಟ್ ಡಾಟು ನೀಟಾಗಿ ಕೂಡಬೇಕು. ದಪ್ಪ ಇರೋರಿಗೆ ಅದಕ್ಕೆ ಈಗ ಲೆಂತ್ ಜಾಸ್ತಿ ತೊಗೊಂಡು ಮೇಲೆ ಬರುತ್ತೆ ಅದು, ಕೆಳಗಡೆ ಲೆಂತ್ ತುಂಬಾ ಆಗಲ್ಲ. ನೋಡಿ ನಮ್ಮ ಶೇಪ್ ಬಂತ ಇದು. ಮಾಮೂಲಿ ಬ್ಲೌಸರ್ಗೆ ಇದೇ ಥರ ಶೇಪ್ ಕೂತ್ಕೊಂಡ್ರೆ ನೀಟಾಗಿ ಕಪ್ಸ್ಕೊಡೋಕೆ ನೀಟಾಗಿ ಕೂತ್ಕೊಳ್ಳುತ್ತೆ. ಓಕೆ, ಇನ್ನೊಂದು ಇದೇ ರೀತಿ ಮಾಡ್ಕೊತೀರಾ ಅಲ್ವಾ? ಇವಾಗ ಇದನ್ನ ಹೇಗೆ ಅಟ್ಯಾಚ್ ಮಾಡಬೇಕು ಅನ್ನೋದು ತೋರಿಸ್ಕೊಟ್ಟಿದ್ದೀನಿ. ಓಕೆ, ಇವಾಗ ಇದನ್ನು ಹೇಗೆ ಅಟ್ಯಾಚ್ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ ಅಲ್ವಾ? ಇವಾಗ ಕಪ್ಸ್ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಮಾಮೂಲಿ ಪಟ್ಟಿ ಪೀಸು ಇದಕ್ಕೂ ಅದೇ ಥರ ಮಾಡ್ಕೊಳ್ಳೋದು ನಿಮಗೆ ಗೊತ್ತಿರುತ್ತೆ. ಫ್ರಂಟ್ ಎಲ್ಲ ಆಲ್ರೆಡಿ ನಿಮ್ಗೆ ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸ್ ತುಂಬ ವೀಡಿಯೋಗಳೇ ಹಾಕಿರ್ತೀನಿ, ಸೇಮೇ ಬರುತ್ತೆ. ಏನು ವರ್ಕ್ ಬ್ಲೌಸ್ಗೆ ಏನು ಸಪ್ರೇಟ್ ಏನು ಬರೋಲ್ಲ. ಇದೇ ಥರ ಡಾಟ್ ಇಟ್ಕೊಳ್ಳೋದು, ಪಟ್ಟಿ ಪೀಸು, ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿ ಎಲ್ಲ ಸೇಮೇನೆ. ನಿಮ್ಗೆ ಇವಾಗ ಬೇಕಾಗಿರೋದು ಮೈನು ಬ್ಯಾಕ್.
ಫ್ರಂಟ್ ಏನೋ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ, ಆದರೆ ಬ್ಯಾಕೇ ತುಂಬ ಇಂಪಾರ್ಟೆಂಟು. ಒಂದು ಪಾಯಿಂಟ್ ಆ ಕಡೆ ಈ ಕಡೆ ಹೋಯ್ತು ನಿಮ್ಮ ಬ್ಲೌಸ್ ಹಾಳಾಗೋಗುತ್ತೆ. ಈ ರೀತಿ ನೀಟಾಗಿ ಹಾಕ್ಕೋಬೇಕು. ಇಲ್ಲಿ ನೋಡಿ, ಹಿಂಗೆ ಕೂರಿಸ್ಕೋಬೇಕು. ಇಲ್ಲಿ ಕರೆಕ್ಟಾಗಿ ಕೂರಿಸ್ಕೋಬೇಕು. ಓಕೆ, ಇವಾಗ ನಾವು ನೀಟಾಗಿ ಕೂರಿಸ್ಕೋಬೇಕು. ನಾವಿಲ್ಲಿ ಮಾರ್ಕ್ ಹಾಕಿರ್ತೀವಲ್ಲ, ನಮ್ಮ ಡೀಪ್ ಇಲ್ಲಿದೆ ನೋಡಿ, ನಿಮಗೆ ಕಾಣಿಸಲ್ಲ, ಬಟ್ ನಾವು ಹಿಂಗೆ ಪ್ರೆಸ್ ಮಾಡಿದ್ರೆ ನಮ್ಗೆ ಡೀಪ್ ಗೊತ್ತಾಗುತ್ತೆ. ಇಲ್ಲಿದೆಯಲ್ವಾ, ಇಲ್ಲಿ ಕೂರಿಸ್ಕೋಬೇಕು. ನೆಕ್ಕು ಅಷ್ಟೇ, ಈ ಕಡೆಯಿಂದ 3 ಇಂಚು, ಈ ಕಡೆ ನಾವು ಎಷ್ಟು ಅಳತೆ ತೊಗೊಂಡಿರ್ತೀವೋ ಈ ಕಡೆ ಫಸ್ಟ್ ಪಿನ್ನ ಹಾಕೋಣ, ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವು ಅಷ್ಟೇ, ಇದಕ್ಕೆ ಮಾತ್ರ ಕಂಪಲ್ಸರಿ ಪಿನ್ನ ಹಾಕ್ಕೊಳ್ಳಿ. ಯಾಕಂದರೆ ಒಂಚೂರು ಜರ್ಕಾಡ್ತು ಅಂತಂದರೆ ನೀವು ಮಾಡಿರೋ ಬ್ಲೌಸ್ ಆ ಕಡೆ ಈ ಕಡೆ ಹೋಯ್ತು ಅಂದರೆ ನಿಜ ಚೆನ್ನಾಗಿ ಬರಲ್ಲ. ಕಂಪಲ್ಸರಿ ಪಿನ್ನಗಳು ಹಾಕ್ಕೊಂಡೇ ಮಾಡಿ. ನಾನು ಹಾಗೆ ಮಾಡ್ತಾಯಿದ್ದೆ, ಬಟ್ ನೀವು ನಿಮಗೆ ತೋರ್ಸೋಕ್ಕೋಸ್ಕರ ಪಿನ್ನ ಹಾಕ್ತಿರೋದು. ಹಾಗೆ ಕೂಡ ನಿಮ್ಗೆ ಒಂದು ಅನುಭವ ಇರೋರು, ಅಂದರೆ ಪ್ರಾಕ್ಟೀಸ್ ಇರೋರು ಆರಾಮಾಗಿ ಇಟ್ಕೊಂಡು ಮಾಡ್ಬೋದು. ಬಟ್ ಹೊಸಬ್ರು ಕಂಪಲ್ಸರಿ ಹಾಕಲೇಬೇಕು. ಹೊಸಬ್ರು ಹಳಬ್ರು ಅಂತಲ್ಲ, ಪಿನ್ನ ಹಾಕಿದ್ರೆ ನೀಟಾಗಿ ಬರುತ್ತೆ ಅಂತ ಅಷ್ಟೇ. ಓಕೆನಾ? ನೋಡಿ, ಇಲ್ಲಿಂದ ಒಂದು ರೌಂಡ್ ಬರಬೇಕು. ನಮಗೆ ಈ ಥರ ಇಟ್ಕೊಂಡಾಗ ಕಾಣಿಸಲ್ಲ, ಹೌದು. ಅದಕ್ಕೆ ನಾವೇನು ಮಾಡಬೇಕಪ್ಪ ಅಂದರೆ, ಈಗೇನೆ ನಮ್ಗೆ ಕಾಣಲಿಲ್ಲ ಅಂದ್ರೂ ಹಿಂಗೆ ಉಲ್ಟಾ ಇಟ್ಕೊಂಡು ಮಾಡ್ಕೊಂಡಾಗ ಲೈನಿಂಗ್ಗಳು ಆ ಕಡೆ ಈ ಕಡೆ ಆಗುತ್ತೆ. ಲೈನಿಂಗ್ ಕಟಿಂಗ್ ಆಗಿರೋದು ಕರೆಕ್ಟ್ ಮೆಜರ್ಮೆಂಟ್ ಇರುತ್ತೆ, ಅದಕ್ಕೇ ಲೈನಿಂಗ್ ಕಡೆನೇ ಸ್ಟಿಚಿಂಗ್ ಮಾಡಬೇಕು. ನೀವೇನಾದ್ರು ಮೇಡಮ್ ಫಸ್ಟೇ ನೆಕ್ ಕಟ್ ಮಾಡ್ಕೊಂಡು ಮಾಡ್ಬೋದಿತ್ತಲ್ಲ ಮ್ಯಾಮ್ ಅಂತ ಅನ್ಬೋದು. ನೆಕ್ ಕಟ್ ಮಾಡ್ಕೊಂಡು ಮಾಡಿದ್ರೆ ಈ ಮೆಜರ್ಮೆಂಟಿಗೂ ಅವ್ರ ಡಿಸೈನ್ಗೂ ಇದಕ್ಕೂ ಸೂಟ್ ಆಗಲ್ಲ. ಅದಕ್ಕೆ ಯಾರು ನೆಕ್ನ ಕಟ್ ಮಾಡಲ್ಲ, ಅದ್ರ ಕರೆಕ್ಟಾಗಿ ಕೊಟ್ಟಿರ್ತಾರಲ್ಲ ಹಾಗೆ ಸ್ಟಿಚ್ ಮಾಡಬೇಕು. ಅದಕ್ಕೆ ನಾವೇನು ಮಾಡಬೇಕಪ್ಪ ಅಂದರೆ, ನಾವು ಕ್ಯಾನ್ವಾಸ್ ಹಾಕಿ ನಾವು ಅಟ್ಯಾಚ್ ಮಾಡ್ಕೊತೀವಲ್ಲ ಆ ಥರ ಇಲ್ಲೊಂದು ಸ್ಟ್ರೈಟ್ ಸ್ಟಿಚ್ ಹಾಕ್ಕೊಳ್ಳಿ, ಇಲ್ಲ ಒಂದು ಡಮ್ಮಿ ಸ್ಟಿಚ್ ಹಾಕಿ ಹೆಂಗೆ ಬೇಕಂಗೆ ಹಿಂಗೆ ಸುಮ್ಮನೆ ಒಂದು ರೌಂಡ್ ಸುಮ್ಮನೆ ಒಂದು ಡಮ್ಮಿ ಸ್ಟಿಚ್ ಹಾಕಿದ್ದೀನಿ. ಏನಕ್ಕೆ ಅಂತಂದರೆ ಆಮೇಲೆ ಬ್ಯಾಕ್ ಒಂದು ಸ್ಟಿಚ್ ಹಾಕ್ಕೊಂಬಿಡೋಣ. ಇಲ್ಲಿ ಸ್ಟ್ರೈಟ್ ಇದೆಯಲ್ಲ, ಈ ಬ್ಯಾಕ್ನ ಫಸ್ಟು ನೀಟಾಗಿ ಒಂದು ಟೆನ್ಷನ್ ಮಾರ್ಜಿನಲ್ಲಿ ಹೊಲ್ಕೊಂಬಿಡೋಣ. ಓಕೆ, ಇವಾಗ ನಾವು ಉಲ್ಟಾ ಮಾಡ್ಕೊಳ್ಳೋಣ. ಏನಕ್ಕೆ ಇದು ಡಮ್ಮಿ ಸ್ಟಿಚ್ ಹಾಕ್ಸಿದ್ದು ಅಂದರೆ ಹಳ್ಳಾಡಲ್ಲ, ಲೈನಿಂಗು ಕರೆಕ್ಟಾಗಿ ಕೂತಿರುತ್ತೆ. ಈಗ ನಾವೆಲ್ಲೇ ಸ್ಟಿಚ್ ಹಾಕಿ ಕರೆಕ್ಟಾಗಿ ಇಲ್ಲಿ ಸ್ಟಿಚ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಒಂದೇ ಸಲ ಹಿಂಗೆ ಇಟ್ಕೊಂಡು ಹಾಕ್ಕೊಂಡಾಗ ಈ ಕಡೆ ಜರ್ಕಂತು ಅಂದರೆ ಶೋಲ್ಡರ್ ಈ ಥರ ಮಾಡಿದವ್ರು ತುಂಬ ಜನ ಮಾಡಿರ್ತಾರೆ. ನಮ್ಮ ಕ್ಲಾಸಲ್ಲಿ ಕೂಡ ಇದನ್ನ ಎತ್ತಿರುತ್ತೆ. ಹಿಂಗೆ ಹಿಂಗೆ ಸ್ಟಿಚ್ ಮಾಡ್ಕೊಂಡಿರ್ತಾರೆ, ಅಲ್ಲಿ ಹಾಕ್ಕೊಂಡಿದ್ದೀವಿ ಅಂತ. ಶೋಲ್ಡರ್ ಒಂದು ಕಡೆ ಕಮ್ಮಿ ಬರುತ್ತೆ, ಒಂದು ಕಡೆ ಜಾಸ್ತಿ ಬಂದ್ಬಿಡುತ್ತೆ. ಅದಕ್ಕೇ ಫಸ್ಟು ಇದ್ರ ಕಡೆನೇ ಸ್ಟಿಚ್ ಹಾಕ್ಕೊಳ್ಳಿ ಒಂದು ಡಮ್ಮಿ. ಆಮೇಲೆ ಇವಾಗ ಕೂರಿಸ್ಕೊಳ್ಳಿ ಕರೆಕ್ಟಾಗಿ. ಅದೆಲ್ಲಿರುತ್ತೋ ವರ್ಕು ಅದ್ರ ಪಕ್ಕನೇ ಬರಲಿ ಕಂಡ್ರೋ ಸ್ಟಿಚ್ ಎಲ್ಲ.
ಹೀಗೆ ಪಕ್ಕನೇ ಬರಬೇಕು ನೋಡಿ, ಇಲ್ಲಿ ಬರ್ತಾ ಇದೆ ಸ್ಟಿಚ್, ಅಲ್ಲಿ ನಿಮಗೆ ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ಎರಡು ಗ್ರೀನ್ ಕಲರೇ ಆಗಿರೋದ್ರಿಂದ. ನಾನು ಕಟ್ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ ನೋಡಿ. ಈಗ ಕರೆಕ್ಟಾಗಿ ಹೀಗೇನೆ ಸ್ಟಿಚ್ ಹಾಕ್ಕೋಬೇಕು, ಪಕ್ಕನೇ ಬರಬೇಕು ಹಿಂಗೆ. ನಿಮ್ಮದು ನಾನು ಇದಕ್ಕೆ ಯಾವುದನ್ನು ಸ್ಟೋನ್ ವರ್ಕ್ ಮಾಡಿಸಿಲ್ಲ, ಹಾಗಾಗಿ ಡಬಲ್ ಟೆನ್ಷನಲ್ಲೇ ಮಾಡ್ತಾಯಿದ್ದೀನಿ. ನೀವೇನಾದ್ರೂ ಸಿಂಗಲ್ ಇದು ಸ್ಟೋನ್ ಏನಾದರೂ ಡಿಸೈನ್ಸ್ ಇತ್ತು ಅಂತಂದರೆ ಸಿಂಗಲ್ ಟೆನ್ಷನ್ ಹಾಕ್ಕೊಂಡು ಮಾಡಿ, ಇಲ್ಲಾಂದರೆ ಸ್ಟೋನ್ಸ್ ಹಾಳಾಗೋಗ್ಬಿಡುತ್ತೆ. ನಾನು ಇದು ವರ್ಕಲ್ಲಿ ಸ್ಟೋನ್ಸ್ ಇಲ್ಲ ಅನ್ನೋ ಕಾರಣಕ್ಕೆ ಡಬಲ್ ಟೆನ್ಷನಲ್ಲೇ ಮಾಡ್ತಾ ಇರೋದು, ಓಕೆನಾ? ಇಷ್ಟೇ ಕಣ್ರ ನೋಡಿ, ಎಷ್ಟು ಈಸಿ ಬಂದೋಯ್ತು ನೋಡಿ. ಇವಾಗ ಕಟ್ ಮಾಡೋಣ. ಕಟಿಂಗ್ ಮಾಡಬೇಕಾದ್ರೆ ತುಂಬ ಹತ್ರಕ್ಕೂ ಹೋಗಬೇಡಿ, ತುಂಬ ದೂರಕ್ಕೂ ಹೋಗಬೇಡಿ. ಇದು ಕೂಡ ಒಂದು ಸ್ವಲ್ಪ ಒಂದು ಕಾಲು ಇಂಚಷ್ಟು ನೀಟಾಗಿ ಕಟ್ ಮಾಡಿ, ಕರೆಕ್ಟಾಗಿ ರೌಂಡ್ ಕರೆಕ್ಟಾಗಿ ಬರಬೇಕು. ಹೀಗೆ ಓಕೆ ನೋಡಿ, ಇಷ್ಟ. ಈಗ ನಾವು ನ್ಯಾಚು ಕಂಪಲ್ಸರಿ, ಇದು ಇಷ್ಟಿದೆ ಮ್ಯಾಮ್ ಇನ್ನೇ ನ್ಯಾಚ್ ಹೊಡಿತೀರಾ ನೀವು ಅಂತ ಅನ್ಬೋದು. ಇಷ್ಟಿದ್ರೂ ಕೂಡ ನ್ಯಾಚು ಕಂಪಲ್ಸರಿ ಹೊಡಿಲೇಬೇಕು. ಸೊ ಸ್ವಲ್ಪನಾದರೂ ನ್ಯಾಚು ಹೊಡಿಲೇಬೇಕು. ಈ ಜಾಗದಲ್ಲಿ ಸ್ವಲ್ಪ ಜಾಸ್ತಿ ಬಿಟ್ಬಿಟ್ಟಿನಿ, ಇಲ್ಲೇ ಮೇಯ್ನ್ ಟರ್ನಿಂಗು. ನ್ಯಾಚು ಹೊಡಿಬೇಕು. ಓಕೆ, ಈಗ ಉಲ್ಟಾ ಕಿನಾರಿ ಮಾಡಬೇಕು. ಉಲ್ಟಾ ಕಿನಾರಿ ಮಾಡೋಕ್ಕಿಂತ ಮುಂಚೆ ಓಕೆ ಈ ರೀತಿ ಕಟ್ ಮಾಡಿ ನ್ಯಾಚ್ ಹೊಡೆದು ಉಲ್ಟಾ ಕಿನಾರಿ ಮಾಡಬೇಕು. ಸ್ಟಿಚಿಂಗ್ ಆದಮೇಲೆ ಒಂದ್ಸಲ ಗಮನಿಸಿ ನೋಡಿ, ಇಲ್ಲೆಲ್ಲ ಕರೆಕ್ಟಾಗಿ ಬಂದಿದೆ. ಈ ಜಾಗದಲ್ಲಿ ಒಂಚೂರು ಬಿಟ್ಕೊಂಡಂಗಾಗಿದೆ. ಉಲ್ಟಾ ಮಾಡಿದಾಗ ಈ ಬಟ್ಟೆ ಕಾಣ್ತಾ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೆ ಇನ್ನೊಂದು ಸ್ಟಿಚ್ ಹಾಕ್ಕೊಂಡ್ರೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ ನೋಡಿ. ಇಲ್ಲೊಂದು ಹತ್ರ ಸ್ವಲ್ಪ ಒಂದು ಚುಟ್ಕ ಇಷ್ಟೇ ಇಷ್ಟು ಒಂದು ಪಾಯಿಂಟ್ ಅಂತಾರಲ್ಲ ಅಷ್ಟು, ಇಲ್ಲೊಂದು ಹತ್ರ ಇಲ್ಲೊಂದು ಹತ್ರ ಇಲ್ಲೊಂದು ಹತ್ರ ಮೂರು ಹತ್ರ ಒಂದೊಂದು ಪಾಯಿಂಟ್ ಪಾಯಿಂಟು ಮುಂದಕ್ಕೆ ಬಂದಿದೆ. ಅವಾಗೇನಾಗುತ್ತೆ ಬಟ್ಟೆ ಕಾಣಿಸುತ್ತೆ ಹಿಂದಗಡೆದು, ಅದು ಕಾಣಿಸಿದ್ರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಗುಡ್, ಇನ್ನೊಂದು ಹಂಗೆ ಮಾಡಿ, ಇನ್ನೊಂದು ಇನ್ನೊಂದು ಸ್ಟಿಚ್ ಹಾಕ್ಕೋಬೇಕು, ಪಕ್ಕನೇ ಕೂರಿಸ್ಕೋಬೇಕು. ಈ ಟರ್ನಿಂಗ್ ಹತ್ರ ಜಂಪ್ ಹೊಡೆಯುತ್ತೆ, ಆದಷ್ಟು ಹತ್ರದಲ್ಲೇ ಕೂರಿಸ್ಕೊಳ್ಳಿ. ಹೀಗೆ ಓಕೆ, ಈಗ ಪಿನ್ನಗಳೆಲ್ಲ ಬಿಚ್ಚಿ ನ್ಯಾಚ್ ಹೊಡೆದಿದ್ದಾಗಿದೆ. ಇಲ್ಲೂ ಕೂಡ ನ್ಯಾಚ್ ಕಂಪಲ್ಸರಿ ಹೊಡಿಬೇಕು, ಹೊಡೆದಿಲ್ಲಲ್ಲ ಇದು, ಇಲ್ಲೂ ಕೂಡ ಹೊಡಿಬೇಕು. ಉಲ್ಟಾ ಮಾಡಿ ಕಿನರಿ ಹಾಕಿ. ಇವಾಗೆಲ್ಲ ನೀಟಾಗಿ ಕೂತಿದೆಯಲ್ಲ, ಪಕ್ಕನೆ ಕೂತಿರೋದಕ್ಕೆ ಕಿನ್ನರಿ ಎಲ್ಲ ಹಾಕ್ಬೇಕು ಹೇಳಿ? ಇಲ್ಲಿ ಹಾಕಬಾರ್ದು, ಇದರಿಂದ ಹಿಂದಕ್ಕೆ ಹಾಕ್ಬೇಕು. ಇಲ್ಲಿ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ, ಇಲ್ಲ ಅಂತಲ್ಲ. ಆದರೆ ಕಾಣಿಸ್ತಿರೋ ಥರ ನೀಟಾಗಿ ಕುತ್ಕೋಬೇಕು. ಆದರೆ ಹಾಕಿ ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಆದರೆ ಇಲ್ಲಿಗೆ ಹಾಕಿದ್ರೆ ಇದೆಲ್ಲ ನೀಟಾಗಿ ಕುತ್ಕೊಳ್ಳುತ್ತೆ. ನಿಮ್ದು ಏನಾದ್ರು ಇಲ್ಲಿ ಏನಾದ್ರು ಸ್ಟೋನ್ ವರ್ಕ್ ಇತ್ತು ಅಂತಂದರೆ ಎರಡಕ್ಕೂ ಆಗುತ್ತೆ ಅನ್ನೋಕ್ಕೋಸ್ಕರ ಇಲ್ಲಿ ಸ್ಟಿಚ್ ಹಾಕ್ಸ್ತಾ ಇರೋದು. ಓಕೆನಾ? ಇಲ್ಲಿಂದ ನೀಟಾಗಿ ಕೂರಿಸ್ಕೊಂಡು ಕಿನ್ನರಿನ ಹಾಕ್ಕೊಳ್ಳಿ. ನೋಡಿ, ಇಲ್ಲಿತ್ತಲ್ವ, ಈ ಕರೆಕ್ಟಾಗಿ ಕುತ್ಕೊಂತು. ಆಗಲೇ ಇಲ್ಲ ಅಂದಿದ್ರೆ ಹಿಂದಗಡೆ ಗ್ರೀನ್ ಕಲರು ಕಾಣಿಸ್ತಾ ಇತ್ತು. ಓಕೆ, ಕ್ಲೀನಾಗಿ ಕೂರಿಸ್ಕೊ. ಓಕೆ, ನೋಡಿ ಎಷ್ಟು ನೀಟಾಗಿ ಬಂದಿದೆ, ಕಾಣಿಸ್ತಿದ್ಯಾ? ಎಲ್ಲೂ ಗ್ರೀನ್ ಕಲರ್ ಅಂದರೆ ಇಲ್ಲಿ ಒಳಗಡೆ ಕಲರ್ ಕಾಣಿಸ್ತಾ ಇಲ್ಲ, ಎಲ್ಲ ಕಡೆ ನೀಟಾಗಿ ವರ್ಕ್ ಎಷ್ಟು ಬಂದಿದೆ ಅಷ್ಟೇ ಬಂದಿದೆ. ಕೆಲವರು ಹೊಲ್ದಿರ್ತಾರೆ, ಇದ್ರ ಅರ್ಧ ಇದು ಒಪ್ಪಿ ಅರ್ಧ ಆಚೆ ಕಡೆ ಕಾಣಿಸ್ತಾನೆ ಇರುತ್ತೆ, ಹತ್ರದಲ್ಲಿ ಎಲ್ಲಿದಾಗುತ್ತೋ ಅಂತ. ಆ ರೀತಿ ಕಾಣಬಾರ್ದು. ಇದೆಷ್ಟು ಕಟಿಂಗ್ ಇರುತ್ತೋ ಹಾಗೇನೆ ಬಂದಿರಬೇಕು, ಎಲ್ಲೂ ಕಾಣಿಸ್ತಾ ಇಲ್ಲ ನೋಡಿ. ಇದೇ ರೀತಿ ನೀವು ಕೂಡ ಹೊಲಿಬೇಕು. ಇಲ್ಲಿ ಕೆಳಗಡೆನೂ ಕಿನರಿ ಹಾಕ್ಕೊಂಡು ಸುತ್ತ ಹೊಲಿದು ಎಕ್ಸ್ಟ್ರಾ ಕಟ್ ಮಾಡಿಕೊಂಡ್ರೆ ಕಂಪ್ಲೀಟ್ ಆಯಿತು. ಇವಾಗ ಸ್ಲೀವ್ ತೋರಿಸ್ಕೊಡ್ತೀನಿ. ಸ್ಲೀವು ಇದು ಅಷ್ಟೇ. ಇವಾಗ ನಾವು ಕಟಿಂಗ್ ವಿಡಿಯೋ ನೋಡಿಲ್ದವರು ಹಿಂದೆ ಹೋಗಿ ಕಟಿಂಗ್ ವಿಡಿಯೋ ನೋಡ್ಬಿಟ್ಟು ಆಮೇಲೆ ಸ್ಟಿಚಿಂಗ್ ನೋಡಿ, ಯಾಕೆಂದರೆ ಅವಾಗ ಅರ್ಥ ಆಗುತ್ತೆ. ಪುಟಿ ರಮ್ಯಾ, ಅಲ್ಲಿ ಲೈನಿಂಗ್ ಕಟಿಂಗ್ ಆಗಿರುತ್ತೆ ಕೊಡು. ಈ ಥರ ವರ್ಕ್ ಆಗಿರುತ್ತೆ ನೋಡಿ. ಇದ್ರ ಮೇಲೂ ಅಷ್ಟೇ ನೀಟಾಗಿ ಕೊಡಬೇಕು. ಇಲ್ಲೇ ಇದೆ ಒಂಚೂರು, ಇಲ್ಲಿ ಬಟ್ಟೆ ಸಾಲ್ಟೇಜ್ ಇದೆ, ವೇಸ್ಟ್ ಒಂಚೂರು ಕೊಡು.
ಸ್ವಲ್ಪ ಸರ್. ಓಕೆ ಓಕೆ, ಇದು ಒಂದು ಕಟಿಂಗ್ ಮಾಡಬೇಕಾದ್ರೆ ಇಷ್ಟೇ ಇಷ್ಟು ಬಟ್ಟೆ ಸಾಲ್ಟೇಜ್ ಇತ್ತು, ಇದನ್ನು ಅಟ್ಯಾಚ್ ಮಾಡ್ಕೊತೀನಿ. ಹಾಗಾಗಿ ನಿಮಗೆ ಒಂದು ಸ್ಲೀವ್ ಅಟ್ಯಾಚಿಂಗ್ ಉಲ್ಟಾ ಕಿನಾರಿನ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಎರಡು ಸೇಮೇ ಬರೋದ್ರಿಂದ ಒಂದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಈ ದಾರಗಳಿದ್ರೆ ಅವಾಗವಾಗ ಕಟ್ ಮಾಡ್ಕೊಳ್ಳಿ, ನೀಟಾಗಿ ಕೂರಿಸ್ಕೋಬೇಕು. ಆಮೇಲೆ ಸೆಂಟ್ರ್ ತುಂಬ ಇಂಪಾರ್ಟೆಂಟು. ಇಲ್ಲೆಲ್ಲ ಲೆಂತ್ ಎಷ್ಟಿದೆ ನೋಡಿಕೊಂಡು ಈ ನ್ಯಾಚು ಕರೆಕ್ಟಾಗಿ ಸೆಂಟ್ರನ್ನ ಕೂರಿಸ್ಕೋಬೇಕು. ನಾವು ನ್ಯಾಚ್ ಹೊಡೆದಿರ್ತೀವಿ ಅಲ್ಲ, ಇದು ಕರೆಕ್ಟಾಗಿ ಎಷ್ಟು ಇಂಚಿದೆ, ಇದು ಕರೆಕ್ಟಾಗಿ ಇವೆರಡನ್ನು ಮಡಿಸಿದಾಗ ಸೇಮೇ ಬರಬೇಕು. ಅದಕ್ಕೆ ನೀವು ನೋಡ್ಕೊಂಡು ಹಿಂಗೆ ಎರಡು ಸಮ ಹಿಂಗೆ ನೋಡಿಕೊಂಡು ಇಲ್ಲೊಂದು ನ್ಯಾಚ್ ಹೊಡ್ಕೊಳ್ಳಿ, ಇದು ಸೆಂಟ್ರ್ ಬರಬೇಕು. ಈ ನ್ಯಾಚು ಮತ್ತು ನಾವು ಲೈನಿಂಗಿಗೆ ಹೊಡ್ಕೊಂಡಿರ್ತೀವಲ್ರ ಸೆಂಟ್ರ್ ನ್ಯಾಚು, ಅವೆರಡು ಸೆಂಟ್ರಲ್ಲಿ ಕರೆಕ್ಟಾಗಿ ಬರಬೇಕು. ಹಾಂ, ಹೀಗೆ ಕೂರಿಸ್ಕೋಬೇಕು. ಒಂಚೂರು ಆ ಕಡೆ ಈ ಕಡೆ ಹೋಯ್ತು ಅಂದರೆ ನಿಮ್ಮ ಡಿಸೈನ್ ಏನಾದ್ರು ನೀವು ಸೆಂಟ್ರಲ್ ಮೋಟಿಕೋ ಅಥವಾ ಅದೇನಾದ್ರು ಕೊಟ್ಟಿತ್ತು ಅಂದರೆ ಕ್ರಾಸಿಗೆ ಬಂದ್ಬಿಡುತ್ತೆ, ತೋಳ ಹತ್ರ ಕ್ಲೀನಾಗಿ ಕುತ್ಕೊಳ್ಳಲ್ಲ. ಆವಾಗ ಇದನ್ನು ಫಸ್ಟು ಇಲ್ಲಿ ಏನಾರು ವರ್ಕ್ ಏನಾರು ಮಾಡಿಸಿದ್ರೆ ಸ್ಟ್ರೈಟ್ ಕೂರಿಸ್ಕೊಳ್ಳಿ. ಏನಾರು ಮಾಡಿಸ್ತಿಲ್ಲ ಅಂದರೆ ಇಲ್ಲೊಂದಂತೂ ಮೋಟಿ ಕೊಟ್ಟೆ ಕೊಟ್ಟಿರ್ತಾರೆ ವರ್ಕ್ ಮಾಡಿಸೋರು, ಅದು ಕೂಡ ಸೆಂಟ್ರಲ್ ಇರೋ ಥರನೇ ನೋಡಿಕೊಂಡು ನ್ಯಾಚ್ ಹೊಡ್ಕೊಂಡು ಕೂರಿಸ್ಕೊಳ್ಳಿ. ಓಕೆ, ಇವಾಗ ಸ್ಟ್ರೈಟ್ ಒಂದು ಸ್ಟಿಚ್ ಹಾಕೋಣ. ಇದು ಅಷ್ಟೇ ಕರೆಕ್ಟಾಗಿ ಅಲ್ಲಿಗೇನೆ ಬರೋ ಥರ, ಆ ವರ್ಕ್ ಎಷ್ಟಿರುತ್ತೋ ಅಷ್ಟೇ ಬರೋ ಥರ ಅಟ್ಯಾಚಿಂಗ್ ಮಾಡ್ಕೊಳ್ಳಿ. ನ್ಯಾಚ್ ಹೊಡಿಯೋಣ, ನ್ಯಾಚ್ ಕಂಪಲ್ಸರಿ. ನ್ಯಾಚ್ ಹೊಡೆದು ಉಲ್ಟಾ ಕಿನಾರಿ ಮಾಡೋಣ. ಓಕೆ ನೋಡಿ, ಇಲ್ಲೂ ಅಷ್ಟೇ, ಇಲ್ಲಿ ಕಿನಾರಿ ಹಾಕೋದ್ಕಿಂತ ಒಂದು ಪಾಯಿಂಟ್ ಇಲ್ಲೇನೆ ಸ್ಟಿಚ್ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಬಟ್ಟೆ ಸಾಲ್ಟೇಜ್ ಇದೆ, ಅದು ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಈ ರೀತಿ ಕ್ಲೀನಾಗಿ ಕೂರಿಸ್ಕೊಳ್ಳಿ ಇದನ್ನು ಎಳ್ಕೊಂಡು. ಇಲ್ಲ ನಮ್ಗೆ ಇಲ್ಲಿ ಕಾಣೋದು ಬೇಡ ಅಂದರೆ ಹಿಂದಗಡೆಯನ್ನು ಕೂಡ ಮಾಡ್ಬೋದು, ಬಟ್ ಅದು ಮಾಡಿದ್ರೆ ಸ್ವಲ್ಪ ಲೂಸ್ ಲೂಸ್ ಬಂದಂಗೆ ಇರುತ್ತೆ, ಚೆನ್ನಾಗಿರಲ್ಲ. ಈ ಕಿನ್ನರಿ ಹಾಕಿದ್ರೇ ಚೆನ್ನಾಗಿ ಕುತ್ಕೊಳ್ಳೋದು. ಓಕೆ, ಈ ರೀತಿ ಹೊಲ್ಕೋಬೇಕು. ಇವಾಗ ಸುತ್ತ ಹೊಲ್ಕೋಬೇಕು. ಸುತ್ತ ಹೊಲ್ಕೊಂಡ್ರೆ ಈ ಕಡೆ ಎಲ್ಲ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇಲ್ಲೆಲ್ಲ ಈ ಸೈಡೆಲ್ಲ ಸರಿ ಇದೆ, ಈ ಸೈಡ್ ಮಾತ್ರ ಸ್ವಲ್ಪ ಬಟ್ಟೆ ಸಾಲ್ಟೇಜ್ ಇದೆ. ಅದಕ್ಕೆ ನಾವೇನು ಮಾಡಬೇಕು, ಮೇಯ್ನ್ ಫ್ಯಾಬ್ರಿಕ್ನ ಅಟ್ಯಾಚಿಂಗ್ನ ಮಾಡ್ಕೋಬೇಕು. ಈ ಜಾಗ ಮಾತ್ರ ಕಂಪಲ್ಸರಿ ಮಾಡ್ಕೊಳ್ಳೇಬೇಕು. ಇಷ್ಟೇ ಅಲ್ವಾ, ಏನಾಗಲ್ಲ ಬಿಡು ಅಂತ ಮಾಡ್ಕೋಬೇಡಿ. ಈ ರೀತಿ ಇಟ್ಕೊಂಡು ಇದನ್ನು ಮೇಲಕ್ಕೆ ತಗೊಂಡು ಇಲ್ಲಿ ಅಟ್ಯಾಚಿಂಗ್ ಮಾಡ್ಕೊಳ್ಳೋಣ. ಕಿನ್ನರಿ ಕಂಪಲ್ಸರಿ ಕಿನ್ನರಿ ಹಾಕಲೇಬೇಕು. ಓಕೆ, ಈಗ ಸುತ್ತ ಹೊಲ್ಕೊಂಡು ಕರೆಕ್ಟಾಗಿ ಬಂತಲ್ಲ.
ಓ, ಫಿನಿಶ್ ಆಯ್ತು. ಇದನ್ನೆಲ್ಲ ಸುತ್ತ ಕಟ್ ಮಾಡಿದ್ರೆ ಕಂಪ್ಲೀಟ್ ಆಗುತ್ತೆ. ಓಕೆ, ನೋಡಿದ್ರಲ್ವಾ ವರ್ಕ್ ಬ್ಲೌಸ್ನ ಹೇಗೆ ಸ್ಟಿಚ್ ಮಾಡಬೇಕು ಅಂತ? ಇದೇ ಥರ ಒಂದು ಸ್ಲೀವ್ ತೋರಿಸಿದ್ದೀನಿ, ಇನ್ನೊಂದು ಸ್ಲೀವ್ ಕೂಡ ನೀವು ಹಾಗೆ ಮಾಡ್ಕೊಳ್ಳಿ. ಸೇಮೇ ಇರುತ್ತೆ, ಏನು ಅಂತ ಡಿಫ್ರೆನ್ಸ್ ಇರಲ್ಲ. ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸ್ ಹೊಲ್ದಕ್ಕೆ ಬಂದರೆ ಸಾಕು, ಆರಾಮಾಗಿ ವರ್ಕ್ ಬ್ಲೌಸ್ ಕೂಡ ನೀವು ಮನೇಲೇ ಹೊಲ್ಕೋಬೋದು. ಬೇರೆಯವ್ರಿಗೆ ಕೊಟ್ಟು ಹೊಲಿಸ್ಬೇಕು ಅಂತ ಏನಿಲ್ಲ, ನಿಮ್ಗೆ ನೀವೇ ಕೂಡ ಇದನ್ನ ವರ್ಕ್ ಬ್ಲೌಸ್ನ ಹೊಲ್ಕೋಬೋದು. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನು ಮಾಡಬೇಕು? ಪಟ್ಟ ತಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.